ಕರ್ನಾಟಕದ ವೀಕ್ಷಕರಿಗೆ ನಮಸ್ಕಾರ. ಮಹತ್ವವಾದವನ್ನು ಸುದ್ದಿಯನ್ನು ತಂದಿದ್ದೇವೆ. ಕೊಕ್ಕನೂರು ತಾಲೂಕಿನ ಕೊಪ್ಪಳ ಜಿಲ್ಲೆ ಸುಳ್ಳು ಕೇಸನ್ನು ದಾಖಲೆ ಮಾಡಿದಂಥ ಮರ್ಡರ್ ಕೇಸನ್ನು ಗೆದ್ದ ಕುಡಪಲಿ ನಾಗರಾಜ್ ಸೀನಿಯರ್ ವಕೀಲರಿಗೆ ಇವತ್ತು ಕೊಪ್ಪಳದಿಂದ ಸಾರ್ವಜನಿಕರು ಬಂದು ಸನ್ಮಾನ ಮಾಡಿದ್ದಾರೆ. ಅವರ ಖುಷಿಯನ್ನು ಶೇರ್ ಮಾಡಿ ಸನ್ಮಾನ ಮಾಡಿ, ಅಜ್ಜಿ ಕೂಡ ನಮ್ಮ ಮನೆ ದೇವರು ಅಂತ ಹೇಳಿದಂಥ ಕೆಲವೊಂದು ಮಾತುಗಳಿದ್ದಾವೆ, ಕೇಳೋಣ ಬನ್ನಿ ವೀಕ್ಷಕರೇ.
ಯಡಪುರದಿಂದ ಬಂದಿದ್ವಿ. ಈ ಥರ ಮರ್ಡರ್ ಕೇಸ್ನಲ್ಲಿ ಹೋಗಿದ್ವಿ. ಈ ಸರ್ ನಮ್ಮ ಕೇಸ್ ಗೆಲ್ಲಿಸ್ಕೊಟ್ರು. ಅವ್ರಿಗೆ ತುಂಬ thanks sir. Nagaraj sir.
ಜೋರಾಗಿ ಹೇಳಮ್ಮ.
ನಾಗರಾಜ್ ಸರ್.
ಹಾಂ, ನಿಮಗೆ ಅವ್ರು ಹೆಂಗೆ ಪರಿಚಯ? ಯಾಕೆ ಅಲ್ಲಿಗೆ ಅಲ್ಲೇ ಅಡ್ವೊಕೇಟ್ ಯಾರಾದ್ರು ನಡೆಸಿದ್ರಲ್ಲ?
ಅಲ್ಲಿ ಕೊಟ್ಟಿದ್ವಿ ಸರ್, ಅವರು ಚೆನ್ನಾಗಿ ನಡೆಸಲಿಲ್ಲ. ಹಂಗಾಗಿ ನಮ್ಮ ತಮ್ಮ ಇವ್ರಿಗೆ ಪರಿಚಯ ಮಾಡ್ಕೊಂಡು ಕೊಟ್ಟರು.
ಮೊದಲ ವಕೀಲರ ಕೇಸ್ ಕೊಡಬೇಕಾದ್ರೆ ಏನು ಅನಿಸಿತ್ತು?
ಅದೇ ಮೇಡಮ್.
ಸರ್ ಶಿಕ್ಷೆ ಇದಿತ್ತು ರೀ. ನಮ್ಮ ಸರ್ ಬಿಡುಗಡೆ ಮಾಡಿ ನಮ್ಮನ್ನು ಕಳಿಸಿದ್ರಿ ಸರ್.
ಯಾವ ಊರು ಅಜ್ಜಿ ನೀವು?
ಯಡಿಯಪ್ಪ ಸರ್.
ಯಡಿಯಾಪುರ ಯಾವ ತಾಲೂಕು?
ಯಲಬುರ್ಗಿ ತಾಲೂಕು.
ಯಲಬುರ್ಗ ತಾಲೂಕು, ಕುಕ್ನೂರನಾ? ಕುಕ್ನೂರು ಪೊಲೀಸ್ ಸ್ಟೇಷನ್.
ತಾಲೂಕು ಸರ್.
ಹಾಂ, ಯಾವ ವಕೀಲರು ಬಿಡಿಸಂದ್ರೆ?
ನಮ್ಮ ಸರ್ ನಾಗರಾಜ್ ಸರ್ ಬಿಡಿಸ್ಕೊಂಬಂದ್ರು.
ಹ್ಞೂ ಹ್ಞೂ.
ಎಷ್ಟು ವರ್ಷ ಇದ್ರಿ?
ನಾವು 8 ವರ್ಷ ಇದ್ವಿ ಸರ್.
8 ವರ್ಷ ಜೈಲಾಗಿದ್ರಿ?
ಜೈಲ್ನಾಗ 8 ವರ್ಷ ಇದ್ವಿ ಸರ್.
ಹ್ಞೂ ಹ್ಞೂ.
ನಮಗೆ ಸರ್ ಬಿಡುಗಡೆ ಮಾಡಿ ನಮ್ಗೆ ಹೊರಗೆ ತಂದ್ರು ಸರ್.
ಏನು ಹೇಳ್ತೀರಿ ಮತ್ತೆ ಸರಿಗೆ?
ಸರ್ಗೆ ನಮ್ಗೆ ಅವ್ರಿಗೆ ಪುಣ್ಯ ಬರಲಿ ಸರ್. ನಮ್ಮನ್ನು ಅವರ ಪ್ರಾಣ ಉಳಿಸಿದಾರೆ.
ಸರಿ.
ಸರ್.
ತುಂಬ ಒಳ್ಳೆಯ ಲಾಯರು, ಕ್ರಿಮಿನಲ್ ಲಾಯರು ನಾಗರಾಜ್ ಸರು. ಹಂಗಾಗಿ ನಮ್ಮ ಕೇಸ್ ಇವ್ರು ಗೆಲ್ಲಿಸ್ಕೊಡ್ತಾರಂತ ನನಗೆ ಭಾಳ ನಂಬಿಕೆ ಇತ್ತು. ಹಂಗಾಗಿ ನಾನು ಇವ್ರ ಹತ್ರನೇ ಬಂದು ನಾ ಕೇಸ್ ಕೊಟ್ಟಿದ್ದೆ. ನಮ್ಮ ಕೇಸ್ ಗೆಲ್ಲಿಸ್ಕೊಟ್ರೆ ನಮ್ಗೆ ತುಂಬ ಖುಷಿ ತಂದೈತೆ. ಅವ್ರಿಗೆ ಸನ್ಮಾನ ಮಾಡಕ್ಕೆ ಬಂದಿದ್ದೀವಿ ಸರ್ ನಾವು.
ಹ್ಞೂ ಹ್ಞೂ.
ನಮ್ಮ ಕೇಸ್ ಗೆಲ್ಲಿ ಕೊಟ್ಕೊಟ್ರೆ ಅದಕ್ಕೆ ಸನ್ಮಾನ ಮಾಡಕ್ಕೆ ಬಂದಿದ್ದೀವಿ ನಾಗರಾಜ್ ಸರ್ನ. ಏನು ನಮ್ಗೆ ಭಾಳ ಖುಷಿಯಾಗಿದೆ ಸರ್. ನಮ್ಮ ಕೇಸು ಸೋಲ್ತೈತೆ ಅಂತಂದು ಇತ್ತು ನಮ್ಗೆ. ಸರು ನಮ್ಮ ಧೈರ್ಯ ತುಂಬಿ ನಾನು ನಡೆಸ್ಕೊಡ್ತೀನಿ, ಏನು ಮಾಡಿಕೊಡ್ತೀನಿ, ನೀವೇನು ಹೆದರ್ಬೇಡ್ರಿ ಅಂತ ಧೈರ್ಯ ಕೊಟ್ಟರು. ಅದ್ರ ತಕ್ಕಂಗೆ ನಮ್ಗೆ ನ್ಯಾಯ ಸಿಕ್ಕಿದೆ ಸರ್.
ಯಾರ್ಯಾರ ಮೇಲೆ ಕೇಸ್ ಹಾಕಿದ್ರು?
ನಮ್ಮ ಅವ್ವನ ಮೇಲೆ, ನಮ್ಮ ಅಕ್ಕನ ಮೇಲೆ. ನಮ್ಮವ್ವ, ಆಮೇಲೆ ನಮ್ಮ ಅಕ್ಕ ವರದ, ಅವ್ರ ಮೇಲೆ ಮಗುನ ಕೊಲೆ ಮಾಡಿದಾರಂತ ಕೇಸ್ ಹಾಕಿದ್ರು. ನಾಗರಾಜ್ ಕುಡಪಲಿ ಸರ್ ನಮ್ಗೆ ಅದನ್ನ ಕೋರ್ಟಲ್ಲಿ ಗೆಲ್ಲಿಸ್ಕೊಟ್ರು ನಮ್ಗೆ.
ಜನರಲ್ಲಿ ನಾಗರಾಜ್ ಕುಡ್ಪ್ಲಿಯ ನಮಸ್ಕಾರಗಳು. ಇವತ್ತಿನ ದಿವಸ ಯಡಿಯಾಪುರ, ಇದು ಯಲಬುರ್ಗಾ ತಾಲೂಕು, ಕೊಪ್ಪಳ ಜಿಲ್ಲೆ. ಆ ಯಡಿಯಾಪುರದಲ್ಲಿ ಒಂದು 21-3-2018ಕ್ಕೆ ಒಂದು ಮಗುನ ಇವರು ಮರ್ಡರ್ ಮಾಡಿದ್ದಾರೆ ಅಂತ ಹೇಳಿ ಕೇಸ್ ಹಾಕಿದ್ರು. ಅದನ್ನು ಮುಚ್ಚಿಟ್ಟಿದ್ದಾರೆ, ಹಾಗೆ ಕೊಲೆ ಮಾಡಿ ಅನ್ನೋ ಒಂದು ಕೇಸಿತ್ತು. ಅದರಲ್ಲಿ ಸುಮಾರು 22ನೇ ಇಸ್ವಿಲಿ ನನ್ನ ಹತ್ರ ಬಂದರು. 4 ವರ್ಷ ಆಲ್ರೆಡಿ, 4 ವರ್ಷ ಇವರು ಜೈಲಿನಾಗಿದ್ದಾರೆ. ಆನರಬಲ್ ಸುಪ್ರೀಂ ಕೋರ್ಟ್ ಮಟ್ಟ ಹೋದರೂ ಬೇಲ್ ಆಗಿದ್ದಿಲ್ಲ. ಸೊ ನನ್ನ ಇದರಲ್ಲಿ ಫೇಸ್ಬುಕ್ನಲ್ಲಿ ನೋಡಿ, ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿ, ಈ ಮನುಷ್ಯ ಸಿದ್ಧಲಿಂಗಪ್ಪ ಅನ್ನೋ ಒಮ್ಮೆ ಫೋನ್ ಮಾಡಿದ್ದು. ನನ್ನ ಫೋನ್ ಹಿಡ್ಕೊಂಡು, ನಾನು ಹಿಂಗೆ ಕೇಸ್ ಕೊಡ್ತೇನೆ ನಿಮಗೆ, ಮರ್ಡರ್ ಕೇಸ್ ಕೊಡಬೇಕು ಸರ್, ಬರ್ರಿ. ನಾನು ಯಾರೋ ನಮಗೆ ಸ್ವಲ್ಪ ಚುಡಾಯಿಸೋದು, ಫೋನಲ್ಲಿ ಬೈಯೋದು ಮಾಡ್ತಾರಲ್ಲ, ಅದಕ್ಕೆ ಏ ನಾವು ಸುಮ್ಮನೆ ಇಡ ಫೋನ್ ಅಂತ ಬೈದೆ ಅವನಿಗೆ. ಇಲ್ಲ ಸರ್, ನಿಜವಾಗ್ಲೂ ಇದೆ ಕೇಸ್, ಹಿಂಗಿದೆ, ಬರ್ತೀನಿ ಅಂತ ಬಂದ. ಇಲ್ಲಿ ಬಂದ ಮೇಲೆ ಇಲ್ಲ ನಾವು ಕೇಸ್ ನೀವು ಹಿಡೀರಿ ಅಂದರೆ, ಕೇಸ್ ನೋಡಿದರೆ ಭಾಳ ಹೆವಿ ಇದೆ. ಆ್ಯಂಡ್ ಮೈನರ್ ಮಗು, ಸುಮಾರು 1.5-2 ವರ್ಷದ ಮಗುನ ಮರ್ಡರ್ ಮಾಡಿದ್ದಾರೆ ಅಂತ ಅಲಿಗೇಷನ್ ಇದೆ. ಸೊ ಇದು ಕಷ್ಟ ಕೇಸ್ ಗೆಲ್ಲೋದು ಅಂತ ನಾನು ಹೇಳಿದೆ. ಆಮೇಲೆ ಒಂದೇ ಕೇಸ್ ನಡೆಸೋದಕ್ಕಿಂತನೂ ಇಲ್ಲಿಂದ 170 ಕಿಲೋಮೀಟ್ರ್ ನಾನು ಕಾರ್ ಡ್ರೈವ್ ಮಾಡ್ಕೊಂಬರ್ಬೇಕಪ್ಪ, ಕಾರಿನ ಖರ್ಚು, ನನ್ನ ಖರ್ಚು, ಓಡಾಡೋ ಖರ್ಚು ಭಾಳ ಕಷ್ಟ ಆಗುತ್ತೆ. ನನಗೆ ಕೇಸ್ ನಡ್ಸೋಕ್ಕಂತ ಜರ್ನಿದೇ ಭಾಳ ಸ್ಪೆಂಡ್ ಆಗುತ್ತೆ, ಟೈಮು ಕಷ್ಟ ಆಗುತ್ತೆ ಅಂದೆ. ಇಲ್ಲ ಸರ್, ಬಡವರು ನಾವು, ಭಾಳ ನೊಂದ್ಕೊಂಡವಿ, ಇದನ್ನೇನಾದರೂ ಮಾಡಿ ನೀವು ಮಾಡಬೇಕು. ಆಮೇಲೆ ನಾನು ಹೇಳಿದಿಲ್ಲ, ಕೊಪ್ಪಳದಲ್ಲಿ ಭಾಳ ಅದ್ಭುತವಾದಂಥ ಮತ್ತು ಬುದ್ಧಿವಂತ ಕ್ರಿಮಿನಲ್ ಲಾಯರ್ಸ್ ಭಾಳ ಮಂದಿ ಅದಾರೆ, ಅಲ್ಲಿ ಯಾರಿಗಾದ್ರೂ ಕೊಡ್ರಪ್ಪ ಅಂತ ಹೇಳಿದಿಲ್ಲ. ನಮ್ಗೆ ಯಾಕೆ ನಿಮ್ಮ ಮೇಲೆ ಭಾಳ ನಂಬಿಕೆ ಇದೆ. ಯಾರೋ ಒಬ್ಬರು ಸ್ವಾಮಿಯರು ಹೇಳಿದ್ರಂತೆ, ಯಾರೋ ಒಬ್ಬ ಸ್ವಾಮಿಗಳು ವೃಶ್ಚಿಕ ರಾಶಿಯವರು ನಾಗರಾಜನ್ನರಿಗೆ ಕೊಡ್ರಿ, ಆ ಕೇಸ್ ಗೆಲ್ತತೆ ಅಂತ ಸ್ವಾಮಿಯರನ್ನ ಹೇಳಿದ್ರಂತೆ. ಅವ್ರ ನಂಬಿಕೆ ಅದು, ನನಗೆ ಗೊತ್ತಿಲ್ಲ, ನಾವ್ಯಾವ ಇವನ್ನೆಲ್ಲ ನಂಬೋದಿಲ್ಲ. ಅವ್ರಿಗೇನೋ ಹೇಳಿದ್ರಂತೆ, ಬಂದು ಅವ್ರು ಬಿಡಲೆ ಎಲ್ಲ ಕೊಟ್ಟರು. ಮತ್ತು ಹೆಂಗೆ ಕಷ್ಟ, ಮತ್ತು ಕಾರ್ ಚಾರ್ಜು ಅದು ಇದು ಏನೇನೋ ಕಷ್ಟದಾಗ ಕೊಟ್ರಂತ ಬಂದ ಪಾಪ ಕೊಟ್ಟಿದ್ದಾನೆ. ನಮಗೂ ಬಡವ್ರನ್ನ ಪೀಡಿಸೋದು ಭಾಳ ಕಷ್ಟ. ದುಡ್ಡಿದ್ದಾರಾದ್ರೆ ಕೊಡ್ತಾರೆ, ದುಡ್ಡು ಇಲ್ದಾರೆ ನಾನು ಹೆಂಗೆ ಕಷ್ಟ ಮಾಡಲಿ? ಹೋದೆ, ನಾನು ಪ್ರಾಮಾಣಿಕವಾಗಿ ಕೇಸ್ ನಡೆಸಿದೆ. ಅದರಲ್ಲಿ 13 ಜನ ವಿಟ್ನೆಸ್ ಹೇಳಿದರು. ಅದರಲ್ಲಿ ಡಾಕ್ಟ್ರು ಎವಿಡೆನ್ಸ್ ಫಾಲ್ಟ್ ಇತ್ತು, ಇನ್ವೆಸ್ಟಿಗೇಷನ್ ತಪ್ಪು ತಪ್ಪು ಮಾಡಿದರು. ಇದನ್ನೆಲ್ಲ ಕ್ರಾಸ್ನಲ್ಲಿ ಆನರಬಲ್ ಕೋರ್ಟ್ ಗಮನಕ್ಕೆ ತಂದೆ ನಾನು. ತಂದಾಗ ಆ ಎವಿಡೆನ್ಸಿನ ಆಧಾರದ ಮೇಲೆ ಮತ್ತು ಅದಕ್ಕಿಂತ ಮುಂಚೆ ಈ ಅಮ್ಮಗೆ ಬೇಲ್ ಹಾಕಿದೆ ಅಜ್ಜಿಗೆ. 2023ರಲ್ಲಿ ಬೇಲ್ ಹಾಕಿದೆ ನಾನು. ಬೇಲ್ ಗ್ರ್ಯಾಂಟ್ ಆಯ್ತು. ಈಗ 2 ವರ್ಷದಿಂದ ಬೇಲ್ ಮೇಲೆ EM ಬಿದ್ಲು, EMಗೆ ಬೇಲ್ ಆಗಲಿಲ್ಲ.
ಈ ಅಮ್ಮ ಸುಮಾರು 2018ರಿಂದ ಮೊನ್ನೆ ಆಗಸ್ಟ್ 29ರವರೆಗೂ ಈ ಅಮ್ಮ ಜೈಲಿನಲ್ಲಿದ್ದಾಳೆ. ಆಗಸ್ಟ್ ಅಲ್ಲ, ಸೆಪ್ಟೆಂಬರ್ 29. ಹಾಂ, ಒಂದು ಮೊನ್ನೆ ಹೋದ ತಿಂಗಳು 29ಕ್ಕೆ ಇವಳಿಗೆ ಈ ಅಮ್ಮ ಬಿಡುಗಡೆ ಆಯಿತು. ಸುಮಾರು 7.5 ವರ್ಷ she sustained the judicial custody. ಜೈಲಲ್ಲ ಅದು, ಅದು ನ್ಯಾಯಾಂಗ ಬಂಧನ. ಶಿಕ್ಷೆ ಆದರೆ ನಾವು ಜೈಲು ಅಂತೇವೆ. ಈ ವಿಚಾರಣಾ ಖೈದಿಯನ್ನು ಒಳಗಡೆ ಇಡೋದಕ್ಕೆ ನ್ಯಾಯಾಂಗ ಬಂಧನ ಅಂತೇವೆ. ನ್ಯಾಯಾಂಗ ಬಂಧನದಲ್ಲಿ ಈ ಹುಡುಗಿ ವರದಾ ಅಂತ ಇವಳು ಜೈಲಿನಲ್ಲಿದ್ಲು. ಇದಕ್ಕೆ ಡಿಫೆನ್ಸ್ ಏನು ಅಂದರೆ ಇವ್ರಿಗೆ ಏನು ಗೊತ್ತಿಲ್ಲ. ಆ್ಯಕ್ಚುಲಿ ಅಮಾಯಕರು. ಯಾರು ಯಾವ ಕಾರಣಕ್ಕೆ ಏನು ಮಾಡಿ ಇವ್ರ ಮೇಲೆ ಹಾಕಿದ್ರು ನನಗೆ ಗೊತ್ತಿಲ್ಲ. ಆದರೆ ಇವ್ರಿಗೆ ಡಿಫೆನ್ಸ್ ಏನು ಅಂತ ಹೇಳಲಿಕ್ಕೆ ಇವ್ರಿಗೂ ಗೊತ್ತಿಲ್ಲ. ಯಾರು ತಂದಿಟ್ಟರು ಇವ್ರ ಮನೆಯಲ್ಲಿ ಬಾಡಿನ, ಅದು ಇದು ಅಂತ. ಯಾಕಂದರೆ ಇವ್ರ ಮನೇಲಿ ಬಾಡಿನೇ ಇಲ್ಲ, ಅದು ಬಾಡಿ ಇಲ್ಲ ಅಂತ ಪ್ರೂವ್ ಆಯ್ತು ಅದು ಆ್ಯಕ್ಚುಲಿ. ಸೊ ಸೀಜರು ಫೇಲ್ ಆಯಿತು, ಮತ್ತು ಇನ್ವೆಸ್ಟಿಗೇಷನ್ ಫೇಲ್ ಆಯಿತು, FSL ಸರಿಯಾಗಿ ಮಾಡಿಲ್ಲ. ಆಮೇಲೆ ಡಾಕ್ಟ್ರ್ ಏನೇನೋ ಸರ್ಟಿಫಿಕೇಟ್ ಕೊಟ್ಟಿದ್ದರು, ಮತ್ತು IO ಏನೇನೋ ಹೇಳಿದ್ದ, ಯಾರ CPI. So ಇವೆಲ್ಲವನ್ನೂ ಸಹಿತ ಗೌರವಾನ್ವಿತ ಕೊಪ್ಪಳದ ಜಿಲ್ಲಾ ಮತ್ತು ಪ್ರಧಾನ ಜಿಲ್ಲಾ ಮತ್ತು ಸೆಷನ್ಸ್ ನ್ಯಾಯಾಲಯ ಹಲವಾರು ಸುಪ್ರೀಂ ಕೋರ್ಟಿನ ಜಜ್ಮೆಂಟ್ಗಳನ್ನು, ತೀರ್ಪುಗಳನ್ನು ಉಲ್ಲೇಖ ಮಾಡಿ, ಅದರ ಆಧಾರದ ಮೇಲೆ ಇವರು ಆರೋಪ ಮಾಡಿರೋದು, ಬೆನಿಫಿಟ್ ಆಫ್ ಡೌಟ್, ಈಗ ಅಪರಾಧ ಮಾಡಿರೋದು ಅನ್ನೋ ಒಂದು ರೀಸನ್ ಮೇಲೆ SC number 53/18, ತಾರೀಕು 29/9/25ರಂದು ಈ ಜಜ್ಮೆಂಟ್ ಆಯಿತು. ಈ ಜಜ್ಮೆಂಟ್ನಲ್ಲಿ ಆನರಬಲ್ ಕೋರ್ಟು ಬರೀತಾರೆ, accused number 1 and 2, accused number 1 ಅಂದರೆ ಇವರು, ಇವರು ಎರಡು, are not found guilty under section 235(1) of CrPC and consequently acquitted for the offence punishable 382, ಕಳವು ಇದು. 382 ಅಂದ್ರೆ ಮನೆ ಕಳವು ಮಾಡೋದು, 302 ಮರ್ಡರು, 201 ಸಾಕ್ಷ್ಯ ಮುಚ್ಚಾಕೋದು, 34 ಅಂದರೆ ಕಾಮನ್ ಆಬ್ಜೆಕ್ಟ್, ಇವರಿಬ್ಬರು ಸೇರಿ ಮಾಡಿದ್ದಾರೆ ಅಂತ 34 IPC ಅಂದರೆ. ಈ ನಾಲ್ಕು ಅಪರಾಧಗಳ ಮೇಲೆ ಹಾಕಿದ್ರು. Accused number 2 is in judicial custody, is ordered to be released forthwith if she is not required in any other case. ಈ ಅಮ್ಮ ಯಾವುದೇ ಕೇಸ್ನಲ್ಲಿ ಬೇಕಾಗಿಲ್ಲ ಅಂದರೆ ಇವ್ರನ್ನ ಬಿಡುಗಡೆ ಇಮಿಡಿಯೇಟ್ ಮಾಡಿರಿ ಅಂತ ಆದೇಶ ಮಾಡಿದರು. Bail bond accused number 1 and her surety cancelled. MO 1 to 3 are ordered to be returned CW1 Siddalingappa after appeal period. ಇದು ಅಪೀಲ್ ಪೀರಿಯಡ್ ಆದಮೇಲೆ ಅವು ಏನೇನದು ಮಟೀರಿಯಲ್ ಅವ್ರಿಗೆ ಕೊಡ್ರಿ. Since the value shall be destroyed after appeal period is over. Accused number 1 and 2 shall execute bonds sum of ₹50,000 each with one surety, like sum to the satisfaction of the court. ಇದು ಯಾಕೆ ಅಂದರೆ ಇದು 437A ಕೆಳಗೆ ನಾವು ಒಂದು ಸೂರಿಟಿಯನ್ನು ಕೊಡಬೇಕಾಗ್ತದೆ. ಸೂರಿಟಿ ತೊಗೊಂಡ್ರು. ಸೊ ಇವ್ರನ್ನ ಬಿಡುಗಡೆ ಮಾಡಿದರು. ಸೊ ಅವತ್ತಿನ ದಿವಸ ನನಗೆ ನಂಬಿಕೆ ಇದ್ದಿಲ್ಲ ಆ್ಯಕ್ಚುಲಿ. ಇಂಥ ಕೇಸು ಭಾಳ ಇವು, ಇದು 13 ಜನ ಸಾಕ್ಷಿ ಹೇಳಿದರು. ಸೊ ಎಲ್ಲರನ್ನೂ ನಾನು ಭಯಂಕರವಾದ ಕಾಂಟೆಸ್ಟಾಗಿ ನಾನು ಕ್ರಾಸ್ ಮಾಡಿದ್ದೆ. ನಾನು ಆ್ಯಕ್ಚುಲಿ ಪ್ರಾಸಿಕ್ಯೂಟ್ರನ್ನ ಭೇಟಿಯಾಗಿಲ್ಲ, ಯಾವ ವಿಟ್ನೆಸ್ಗಳಿಗೆ ಆಮಿಷ ಒಡ್ಲಿಲ್ಲ. ಇದು ಕಾಂಟೆಸ್ಟ್ ಕೇಸು. ಕೆಲವೊಂದು ಕಾಂಪ್ರಮೈಸ್ ಮಾಡ್ಕೊಂಡು ಕೇಸನ್ನು ಏನೇನೋ ಮಾಡ್ಕೊಂತಿರ್ತಾರೆ ಲೀಡರ್ ಲೆವೆಲ್ನಾಗ. ಬಟ್ ನಾನು ನಡೆಸಿದ ಕೇಸ್ನಲ್ಲಿ ನನ್ನ ಯಾವಾಗಲೂ ಕಾಂಟೆಸ್ಟ್ ಇರ್ತವೆ. ಈ ಕಾಂಟೆಸ್ಟ್ ಕೇಸನ್ನು ನಾವು ಗೌರವಾನ್ವಿತ ನ್ಯಾಯಾಂಗದಲ್ಲಿ ನಾನು ಇವರಿಗೆ ಒಂದು ಬಿಡುಗಡೆ ಆದೇಶವನ್ನು ಕೊಡಿಸ್ತೀನಿ ಅಂತಕ್ಕಂಥದ್ದು ಮತ್ತು ನ್ಯಾಯಾಂಗದಲ್ಲಿ ನನಗೆ ಹೆಚ್ಚಿನ ವಿಶ್ವಾಸ. ಇವತ್ತು ಏನೇ ಒಂದು ಏನೋ ಮಾಡಿ ಏನೋ ಯಾರ ಮೇಲೆ ಏನೋ ಹಾಕ್ತಾರೆ ಅಂದರೆ, ಸೊ ಅದಕ್ಕೆ ಪರಿಹಾರ ನ್ಯಾಯಾಂಗದಲ್ಲಿ ನಮಗಿದೆ ಅನ್ನೋ ಒಂದು ನಂಬಿಕೆ, ವಿಶ್ವಾಸ ಮತ್ತು ಬಡವರಿಗೆ ಸಿಕ್ಕ ನ್ಯಾಯ. ಅನಾಯಾಸವಾಗಿ ಕೇಸನ್ನು ಸರಿಯಾಗಿ ನಾವು ನಡೆಸ್ತಾ ಇದ್ದಿದ್ರೆ, ಗೌರವಾನ್ವಿತ ನ್ಯಾಯಾಲಯಕ್ಕೆ ಸರಿಯಾದಂಥ ವಾದ ವಿವಾದ ಮತ್ತು ರೂಲಿಂಗ್ಸನ್ನು ಕೊಡದೇ ಇದ್ದ ಪಕ್ಷದಲ್ಲಿ, ಅದು ಅಲ್ಲದೆ ನ್ಯಾಯಾಲಯ ನ್ಯಾಯಾಂಗ ನ್ಯಾಯತಾ ರೀತಿಯಿಂದ ಜಸ್ಟಿಫೈಯಬಲ್ ಡಿಟರ್ಮಿನೇಷನ್ ಅಂತ, ಅಡ್ಜುಡಿಕೇಷನ್ ವಿತ್ the justification. ಆ ಜಸ್ಟಿಫಿಕೇಷನ್ ಆಗುವಂಥ ಅಡ್ಜುಡಿಕೇಷನ್ ಅಂದರೆ ಆ ಕಾನೂನುಗಳ ಹೊಯ್ದಾಟಗಳು, ಕಾನೂನಿನ ಸಾಕ್ಷ್ಯಾಧಾರಗಳ ಹೊಯ್ದಾಟ, ಇವೆಲ್ಲವನ್ನು ಕ್ರೋಢೀಕರಿಸಿ ಈ ಮರ್ಡರ್ ಕೇಸ್ನಲ್ಲಿ ಏನು ಚೈನ್ ಲಿಂಕ್ ಅಂತ ಬರುತ್ತೆ, ಸರಪಳಿ ಇದ್ದಾಗೆ ಬರಬೇಕವು, ಒಂದಕ್ಕೊಂದು ಒಂದಕ್ಕೊಂದು ಸರಪಳಿ ಇರ್ತವೆ. ಆ ಸರಪಳಿ ಚೈನ್ ಲಿಂಕ್ ಸರಿಯಾಗಿ ಇಲ್ಲ, ಅಲ್ಲಲ್ಲಲ್ಲೇ ಕಟ್ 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 ಆಗಿದೆ ಅಂದರೆ ಈ ಇನ್ವೆಸ್ಟಿಗೇಷನ್ ಜರ್ನಿ ತಪ್ಪು ತಪ್ಪಿದೆ. ಆದ್ದರಿಂದ ಈ ಒಂದು ಕೇಸ್ನಲ್ಲಿ ಅಪರಾಧನ ಪ್ರೂವ್ ಮಾಡಲಿಕ್ಕೆ ಪ್ರಾಸಿಕ್ಯೂಷನ್ನರು ಫೇಲ್ ಆಗಿದ್ದಾರೆ ಅಂತ ಹೇಳಿ ಗೌರವಾನ್ವಿತ ವಿಚಾರಣಾ ನ್ಯಾಯಾಲಯ, ಮಾನ್ಯ ಕೊಪ್ಪಳದ ಜಿಲ್ಲಾ ಮತ್ತು ಸೆಷನ್ಸ್ ನ್ಯಾಯಾಲಯ ಈ ಇಬ್ಬರು ಆರೋಪಿಗಳ ಹೆಣ್ಮಕ್ಳನ್ನು ಬಿಡುಗಡೆ ಮಾಡಿದ್ದಾರೆ. ಇದರಿಂದ ನನಗೆ ಬಹಳ ಸಂತೋಷ ಆಗಿದೆ, ನ್ಯಾಯಾಂಗದ ಮೇಲೆ ವಿಶ್ವಾಸ ಆಗಿದೆ. ಅದೇ ರೀತಿ ನ್ಯಾಯಾಂಗದ ಮೇಲೆ ಕೆಲವೊಬ್ಬರು ಏನೇನೋ ಕಟ್ಟುಕತೆ ಕಟ್ತಾರೆ. ಗೌರವಾನ್ವಿತ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಮೊನ್ನೆ ಯಾರೋ ಒಬ್ಬರು ಅವಮಾನ ಮಾಡಿದರು. ಈ ಥರ ಮಾಡಬಾರ್ದು. ನಮ್ಮ ನ್ಯಾಯಾಂಗ ವ್ಯವಸ್ಥೆ ಭಾಳ ಗಟ್ಟಿಯಾಗಿದೆ. ನ್ಯಾಯಾಂಗ ವ್ಯವಸ್ಥೆ ಇವತ್ತು ಬಡವರಿಗೂ ನ್ಯಾಯ ಸಿಗ್ತಾ ಇದೆ. ಆ ನ್ಯಾಯಾಂಗ ವ್ಯವಸ್ಥೆ ಇಲ್ಲ ಅನ್ನೋದ್ರೆ ಇವತ್ತು ನಮ್ಮನ್ನು ಹಾಡ ಆಗಲೇ ಏನು ಬೇಕಾದ ಮಾಡಿಬಿಡ್ತಿದ್ರು. ಆದ್ದರಿಂದ ಸಂವಿಧಾನ, ಕಾನೂನು ಮತ್ತು ನ್ಯಾಯಾಂಗವನ್ನು ನಾವು ಗೌರವಿಸಬೇಕು. ಬಡವರಿಗೆ ನ್ಯಾಯ ಕೊಡಿಸಿದಂಥ ಒಂದು ತೃಪ್ತಿ ನನಗಿದೆ. ಅವ್ರು ದುಡ್ಡು ಕೊಡೋದು, ಕೊಟ್ಟಿದ್ದು ಬಿಡೋದು ಏನೋ ಅವರು ಅವರ ಯೋಗ್ಯತೆ ಸರಿಯಾಗಿ ಕೊಟ್ಟಿದ್ದಾರೆ. ಆದರೆ ಈ ಕೇಸಿಗೆ ಸರಿಯಾದಂಥ ಫೀಸ್ ಕೊಡದಿದ್ದರೂ ಕೂಡ ಅದರಲ್ಲಿ ನಾನು ತೃಪ್ತಿ ಹೊಂದಿದ್ದೀನಿ. ಯಾಕಂದ್ರೆ ನಾನು ಕಷ್ಟಪಟ್ಟಿದ್ದೀನಿ. ಬಡವರು ಇದ್ದಿದ್ರೆ ಕೊಡ್ತಿದ್ರು, ಇನ್ನೂ ಜಾಸ್ತಿ ಕೊಡ್ತಿದ್ರು. ಪಾಪ ಒಬ್ಬನ ದುಡಿಯೋನವ್ರು ಅಷ್ಟು ತಿನ್ನೋರು ಇಲ್ಲ ನನಗೆ. ಅವ್ರಿಗೊಂದು ನ್ಯಾಯ ಸಿಕ್ತಲ್ಲ ಅನ್ನೋದು ಆ ಭಗವಂತನಿಗೆ ಇದನ್ನು ಈ ಒಂದು ಗೆಲುವನ್ನು ನ್ಯಾಯಾಂಗಕ್ಕೆ ಅರ್ಪಿಸ್ತೀನಿ ಮತ್ತು ಭಗವಂತನಿಗೆ ಅರ್ಪಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ರಾಣೆಬೆನ್ನೂರು ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ: ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು. ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ. ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತೀರಿ? ಇಂದೇ ಭೇಟಿ ಕೊಡಿ. ವೆಂಕಟೇಶ್ ಜ್ಯುವೆಲರ್ಸ್, ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.